Michaung cyclone ಮುಗಿದ್ರೂ ಕೂಡ ಅದರ ಸಂಕಷ್ಟ ನಿಲ್ತಾ ಇಲ್ಲ. ತಮಿಳುನಾಡಿನ ಹಲವೆಡೆ ಮೊಣಕಾಲುದ್ದ ನೀರು ನಿಂತಿದೆ. ಸಾಕಷ್ಟು ಅವಾಂತರಗಳು ಇಲ್ಲಿ ಸೃಷ್ಟಿಯಾಗಿದೆ. ಹೆಲಿಕಾಪ್ಟರ್ನಲ್ಲಿ ನಿರಾಶ್ರಿತರಿಗೆ ಊಟದ ಪೊಟ್ಟಣವನ್ನ ವಿತರಣೆ ಮಾಡಲಾಗ್ತಾ ಇದೆ. ವಾಯುಪಡೆಯ ಮನಾಲಿ ಕೆಮಿಕಲ್ ಇನ್ನರ್ ರೋಡ್ ನಾಪಾಲವೆಯಂವರೆಗೆ 8 ಸ್ಥಳದಲ್ಲಿ ಆಹಾರ ಪೊಟ್ಟಣಗಳನ್ನು ವಿತರಣೆ ಮಾಡಲಾಗ್ತಾ ಇದೆ. ಹಲವಾರು ಕಡೆ ನೀರು ನಿಂತಿರೋದ್ರಿಂದಾಗಿ ಗ್ರಾಮದ ಒಳಗೆಲ್ಲ ಅಂದ್ರೆ ನಗರ ಪ್ರದೇಶಗಳಲ್ಲೂ ಕೂಡ ನೀರು ನಿಂತಿದೆ. ದಕ್ಷಿಣ ಚೆನ್ನೈನಲ್ಲಿ ಆಹಾರ ವಿತರಿಸ್ತಾ ಇರುವಂತಹ ವಾಯುಪಡೆ ಹೆಲಿಕಾಪ್ಟರ್ ಮುಖಾಂತರ ಆಹಾರದ ಪೊಟ್ಟಣಗಳನ್ನು ವಿತರಣೆ ಮಾಡಲಾಗ್ತಾ ಇದೆ. michaung cyclone ಸಾಕಷ್ಟು ಸಂಕಷ್ಟವನ್ನ ಇಲ್ಲಿ ಸೃಷ್ಟಿ ಮಾಡಿದೆ. ತಮಿಳುನಾಡಿನ ಹಲವೆಡೆ ಮೊಣಕಾಲುದ್ದ ನೀರು ನಿಂತಿರುವಂಥದ್ದು. ಇಲ್ಲಿ ಹಲವಾರು ಕಡೆ ನಿರಾಶ್ರಿತರಿಗೆ ಹೆಲಿಕಾಪ್ಟರ್ ಮುಖಾಂತರ ಊಟದ ಪೊಟ್ಟಣಗಳನ್ನು ವಿತರಣೆ ಮಾಡಲಾಗ್ತಾ ಇದೆ. ವಾಯುಪಡೆಯ ಮನಾಲಿ ಕೆಮಿಕಲ್ ಇನ್ನರ್ ರೋಡ್ ಇಲ್ಲಿ ಗಮನಿಸ್ತಾ ಇರುವಂಥದ್ದು ಯಾವ ರೀತಿಯಾಗಿ ನೀರು ನಿಂತಿದೆ ಅಂತ. ಈಗಾಗಲೇ ಚಂಡಮಾರುತ ಅಲ್ಲಿ ಕಮ್ಮಿ ಆಗಿದ್ರು ಕೂಡ, ಅದರ ಎಫೆಕ್ಟ್ ಕಮ್ಮಿ ಆಗಿದ್ರು ಕೂಡ ಅದು ತಂದಿಟ್ಟಿರುವಂತಹ ಸಂಕಷ್ಟ ಏನಿದೆ ಅದು ಇನ್ನೂ ಕೂಡ ಹಾಗೇ ಇದೆ. ಮೊಣಕಾಲುದ್ದದವರೆಗೂ ಕೂಡ ನೀರು ನಿಂತಿದೆ. ಇದರಿಂದಾಗಿ ಅಗತ್ಯ ವಸ್ತುಗಳು ಕೂಡ ಸಿಗದೆ ಹಲವಾರು ಕಡೆ ನಗರ ಹಾಗೆ ಗ್ರಾಮೀಣ ಪ್ರದೇಶಗಳಲ್ಲೂ ಕೂಡ ಜನ ಪರದಾಡ್ತಾ ಇದ್ದಾರೆ. ಇದರಿಂದಾಗಿ ಹೆಲಿಕಾಪ್ಟರ್ಗಳ ಮುಖಾಂತರ ಅಲ್ಲಿರುವಂತಹ ನಿರಾಶ್ರಿತರಿಗೆ ಆಹಾರವನ್ನ ಪೂರೈಕೆ ಮಾಡುವಂತಹ ಕೆಲಸವನ್ನ ಮಾಡಲಾಗ್ತಾ ಇರುವಂಥದ್ದು. ವಾಯುಪಡೆಯ ಮನಾಲಿ ಕೆಮಿಕಲ್ ಇನ್ನರ್ ರೋಡ್ ಹಾಗೆ ನಾಪಾಲಯಂವರೆಗೆ 8 ಸ್ಥಳಗಳಲ್ಲಿ ಆಹಾರ ಪೊಟ್ಟಣಗಳನ್ನು ವಿತರಣೆ ಮಾಡಲಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಗಮನಿಸ್ತಾ ಇದ್ವಿ ಯಾವ ರೀತಿಯಾಗಿ ನೀರು ನಿಂತಿದೆ ಅಂತ. ಇದರಿಂದಾಗಿ ಅಲ್ಲಿ ಇರುವಂತಹ ನಿವಾಸಿಗಳೇನಿದ್ದಾರೆ ಅವರಿಗೆ ಅಗತ್ಯ ವಸ್ತುಗಳು ಕೂಡ ಸಿಗ್ತಾ ಇಲ್ಲ. ಸಂಪೂರ್ಣವಾಗಿ ಇಡೀ ನಗರ ಪ್ರದೇಶ, ಗ್ರಾಮೀಣ ಪ್ರದೇಶಗಳು ಕೂಡ ಜಲಾವೃತವಾಗಿರುವಂಥದ್ದು. ಹೊರಗಡೆ ಹೋಗೋದಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಇದ್ದಂತಹ ಮನೆಯಲ್ಲಿದ್ದಂತಹ ವಸ್ತುಗಳು ಕೂಡ ನೀರಿಗೆ ಆಹುತಿಯಾಗಿದ್ದಾವೆ. ಇದರಿಂದಾಗಿ ಅಲ್ಲಿರುವಂತಹ ನಿರಾಶ್ರಿತರಿಗೆ ಹೆಲಿಕಾಪ್ಟರ್ ಮುಖಾಂತರ ಆಹಾರ ಪೊಟ್ಟಣಗಳನ್ನು ಪೂರೈಕೆ ಮಾಡುವಂತಹ ಕೆಲಸವನ್ನ ಮಾಡಲಾಗ್ತಾ ಇರುವಂಥದ್ದು. ಇಲ್ಲಿ ಗಮನಿಸ್ತಾ ಇದೀವಲ್ಲ, ಇದೆಲ್ಲವೂ ಕೂಡ ನಗರ ಪ್ರದೇಶ ಯಾವ ರೀತಿಯಾಗಿ ಜಲಾವೃತವಾಗಿದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಮನೆಯಿಂದ ಹೊರಗಡೆ ಕೂಡ ಬರೋದಕ್ಕಾಗದಂತಹ ಪರಿಸ್ಥಿತಿ. ಹಲವಾರು ಕಡೆ ಗ್ರೌಂಡ್ ಫ್ಲೋರ್ ಏನಿದೆ ಆ ಒಂದು ಫ್ಲೋರ್ ಸಂಪೂರ್ಣವಾಗಿ ಮುಳುಗಡೆಯಾಗಿರುವಂಥದ್ದನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಮಿಚಾಂಗ್ ಎಫೆಕ್ಟ್ ರಜನಿಕಾಂತ್ ಮನೆಗೂ ಕೂಡ ನೀರು ನುಗ್ಗಿದೆ. ಸೂಪರ್ ಸ್ಟಾರ್ ರಜನಿಕಾಂತ್ ಮನೆ ಮುಂದಿನ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಪೋಯಸ್ ಗಾರ್ಡನ್ ನಲ್ಲಿರುವಂತಹ ನಟ ರಜನಿಕಾಂತ್ ಮನೆ, ರಜನಿಕಾಂತ್ ನಿವಾಸಕ್ಕೂ ಕೂಡ ನೀರು ನುಗ್ಗಿದೆ. ಹಲವಾರು ಸಂದರ್ಭದಲ್ಲಿ ರಜನಿಕಾಂತ್ ಅವರನ್ನ ಟ್ರೋಲ್ ಮಾಡುವಂಥದ್ದನ್ನ ನಾವು ಗಮನಿಸ್ತಾ ಇರ್ತೀವಿ.
எங்க ஜார்ஜ் எங்க?
ಅವರ ಸಿನಿಮಾಗಳಿಗೆ ಸಂಬಂಧಪಟ್ಟಂತೆ ಅವ್ರನ್ನ ತುಂಬಾ ಬಿಲ್ಡಪ್ ಕೊಟ್ಟು ಟ್ರೋಲ್ ಮಾಡುವಂಥದ್ದನ್ನ ನಾವು ಗಮನಿಸ್ತಾ ಇರ್ತೀವಿ.
ஜார்ஜ்லாம் இல்லையா?
ಬಟ್ ಈಗ ಈ ಮಿಚಾಂಗ್ ಎಫೆಕ್ಟ್ ಏನಿದೆ, ಚಂಡಮಾರುತದ ಎಫೆಕ್ಟ್, ಇದರಿಂದಾಗಿ ರಜನಿಕಾಂತ್ ಮನೆಗೂ ಕೂಡ ನೀರು ನುಗ್ಗಿದೆ.
போ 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 போ, நீ போ,
ಸೂಪರ್ ಸ್ಟಾರ್ ರಜನಿಕಾಂತ್ ಮನೆ ಮುಂದಿನ ವಿಡಿಯೋ ವೈರಲ್ ಆಗಿದೆ.
ஜார்ஜ்லாம் இல்லையா?
ಪೋಯಸ್ ಗಾರ್ಡನ್ ಅಲ್ಲಿ ಇರುವಂತಹ ನಟ ರಜನಿಕಾಂತ್ ಮನೆ ಇಲ್ಲಿ ಗಮನಿಸ್ತಾ ಇದೀವಲ್ಲ, ಇದೇ ರಜನಿಕಾಂತ್ ಅವರ ನಿವಾಸ. ಇಲ್ಲಿ ಇರುವಂತಹ ಅವರ ಮನೆ ಏನಿದೆ, ರಜನಿಕಾಂತ್ ಅವರ ಮನೆ ಒಳಗೂ ಕೂಡ ನೀರು ನುಗ್ಗಿದೆ. ಇಲ್ಲಿ ಗಮನಿಸ್ತಾ ಇದೀವಿ, ಮನೆಯ ಹೊರಭಾಗದಲ್ಲಿ ಒಂದ್ ಕಡೆ ಗಮನಿಸ್ತಾ ಇದೀವಿ, ರಸ್ತೆಯ ತುಂಬೆಲ್ಲ ನೀರು ನಿಂತಿದೆ. ಅಲ್ಲೂ ಕೂಡ ರಜನಿಕಾಂತ್ ಅವರು ಕೂಡ ಹೊರಗಡೆ ಬರೋದಕ್ಕೆ ಸಾಧ್ಯವಾಗಿದಂತ ಪರಿಸ್ಥಿತಿ. ಅಲ್ಲಿ ಮೊಣಕಾಲುದ್ದ ಅಲ್ಲೂ ಕೂಡ ನೀರು ನಿಂತಿದೆ, ವಾಹನಗಳು ಕೂಡ ಓಡಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಜೊತೆಗೆ ರಜನಿಕಾಂತ್ ಅವರ ಮನೆ ಒಳಗೂ ಕೂಡ ನೀರು ನಿಂತಿದೆ. ಗಮನಿಸ್ತಾ ಇರುವಂಥದ್ದು ರಜನಿಕಾಂತ್ ಅವರ ಮನೆಯ ಮುಂಭಾಗದ ದೃಶ್ಯಾವಳಿಗಳು. ಅಲ್ಲಿ ರಸ್ತೆ ಯಾವ ರೀತಿಯಾಗಿ ಜಲಾವೃತವಾಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಅಲ್ಲೂ ಕೂಡ ವಾಹನಗಳು ಓಡಾಡೋದಕ್ಕೆ ಆಗದಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಇದರ ಜೊತೆಗೆ ರಜನಿಕಾಂತ್ ಅವರ ನಿವಾಸದ ಒಳಗೂ ಕೂಡ ನೀರು ನಿಂತಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಅಲ್ಲಿ ಗಮನಿಸ್ತಾ ಇದ್ವಿ, ಆ ಗೇಟ್ ಒಳಗೆ ಕೂಡ ಈಗಾಗಲೇ ಅಲ್ಲಿ ಗಮನಿಸಬಹುದಾಗುತ್ತೆ ನೀರು ಒಳಗೆ ಹೋಗಿರುವಂಥದ್ದನ್ನ. ರಜನಿಕಾಂತ್ ನಿವಾಸದ ಒಳಗೂ ಕೂಡ ನೀರು ನುಗ್ಗಿದೆ. ಇದರಿಂದಾಗಿ ರಜನಿಕಾಂತ್ಗೂ ಕೂಡ ಚಂಡಮಾರುತದ ಎಫೆಕ್ಟ್ ಬಿಟ್ಟಿಲ್ಲ.